ಈಗ ಯಾರ್ಯಾರೋ ಹೇಳ್ತಿದಾರಲ್ಲ, ಅದೆಲ್ಲ India. ಅವರನ್ನು ನಂಬಿಕೊಂಡ್ರೆ ರಸ್ತೆ ಪೂರ ಗುಂಡಿಯಾ ಅಂತ, ಅದೇ ನೀವು ತಿನ್ನೋದಕ್ಕೂ ಇಲ್ಲ ತಿಂಡಿಯಾ ಅಂತ. ದೇಹದ ಮೇಲೆ ವಾಂಛೆಗಿಂತ ದೇಶದ ಮೇಲೆ ವಾಂಛೆ ಇಟ್ಟುಕೊಳ್ಳಬೇಕು. ನೀವು ಬೆಳಗ್ಗೆ ಎದ್ದು ಗೂಗಲ್ ಮುಂದೆ ಗೂಬೆ ತರ ಕುಕ್ಕರಿಸ್ಕೊಂಡು ನೋಡಿದ್ರು ಎಲ್ಲ ದೇಶಕ್ಕೂ ಡೇಟ್ ಆಫ್ ಬರ್ತ್ ಸಿಗತ್ತೆ, Bharat ದೇಶಕ್ಕೆ ಡೇಟ್ ಆಫ್ ಬರ್ತ್ ಸಿಗೋದಿಲ್ಲ. ಆ ದೇಶಕ್ಕೆ ಡೇಟ್ ಆಫ್ Death ಇಲ್ಲ, Depth ಇದೆ ಅನ್ನುವುದನ್ನ ನಾವು ಮರಿಬಾರದು. ಅಂಥವನು ಸನ್ಯಾಸಿಯ ಮುಂದೆ ಕುಳಿತರೆ ಸಮಾಜವನ್ನ ಸ್ವಾಸ್ಥ್ಯವಾಗಿ ಇಡಬಲ್ಲ. ಆ ಇಡತಕ್ಕಂಥ ರೀತಿಯಲ್ಲಿ ನಮ್ಮ ಪರಂಪರೆಗೆ ನಮ್ಮ ಅರವಿಂದರೊಂದು ಮಾತು ಕೊಟ್ಟಿದ್ದಾರೆ. The saint, the musician, the teachers and artist and farmers, they are all natural fruits in our Indian soil. No death, no birth ಅಂದ್ರು. ಆದ್ದರಿಂದ ನಮ್ಮ ಸಂಸ್ಕೃತಿ ಆ ಒಂದು ಉದ್ದೇಶದಲ್ಲಿ India ಅಂತ ಹೆಸರು ತಕ್ಕೊಂಡಿದೆ. ಈಗ ಯಾರ್ಯಾರೋ ಹೇಳ್ತಿದಾರಲ್ಲ, ಅದೆಲ್ಲ India. ಅವರನ್ನು ನಂಬಿಕೊಂಡ್ರೆ ರಸ್ತೆ ಪೂರ ಗುಂಡಿಯಾ ಅಂತ, ಅದೇ ನೀವು ತಿನ್ನೋದಕ್ಕೂ ಇಲ್ಲ ತಿಂಡಿಯಾ ಅಂತ. India ಅಂತ ಹೇಳಿದರೆ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರು ಕೊಟ್ಟಿರುವ ಮಾತು ಕೇಳಬೇಕು ನೀವು, ಅದು ಸಾಹಿತ್ಯ. I N D I A, I ideal nation, ಆದರ್ಶ ರಾಷ್ಟ್ರ. ಎನ್ ನೋಬಲ್ ನೇಷನ್, ಗೌರವಾನ್ವಿತ ರಾಷ್ಟ್ರ. ಡಿ ಡಿವೈನ್ ನೇಷನ್, ಅಧ್ಯಾತ್ಮ ರಾಷ್ಟ್ರ. One more I, immortal nation, Mrityunjaya ರಾಷ್ಟ್ರ. ಎ ಆಲ್ಮೈಟಿ ನೇಷನ್, ಸರ್ವಶಕ್ತ ರಾಷ್ಟ್ರ Bharat. ಅಂತಹ ಒಂದು India ಅನ್ನುವ ಸಾಹಿತ್ಯವನ್ನ ಕೊಟ್ಟಿರುವಾಗ ನೀವು ಯೋಚನೆ ಮಾಡಿ. ನನ್ನ ಸೋದರ ಒಂದು ಪದ್ಯವನ್ನು ಹೇಳಿ ಹಾಡಿನಲ್ಲಿ ಹೇಳಿದರು. ಅದಕ್ಕೆ ನಾನು ಮಾತಾಡ್ತಾ ಹೇಳ್ತಿದ್ದೆ, ಎಷ್ಟು ಚೆನ್ನಾಗಿ ಹೇಳಿದರು. ಮನೆಯ ಜನರೇ ಮನೆಗೆ ನಿದ್ರಿಸುತ್ತಿದ್ದಾರೆ ಅಂತ. ಬರೀ ಅಷ್ಟೇ ಇದ್ರೆ ಸಾಲದು. ನಮ್ಮ ಹಿಮನಗ ನಮ್ಮ ನೆಲಜಲ ಎಂದು ನುಡಿಯುವುದೇ ನಾಲಿಗೆ, ಶ್ರದ್ಧಾ ಭಕ್ತಿಯಲ್ಲಿ ಮಿಂದು ಎದ್ದರೆ ಬಲಬರದ ಕೈಕಾಲಿಗೆ, ನಮ್ಮದಾಗಿಗ ತೀರ್ಥಕ್ಷೇತ್ರದಿ ಮಿಂದು ಎದ್ದರೆ ಸಂತಸ, ಗ್ರಾಮ ಗ್ರಾಮದಲ್ಲಿ ಎದ್ದು ನಿಲ್ಲಲಿ ರಾಮ ಲಕ್ಷ್ಮಣ ಸಾಹಸ, ಮೂರು ಸಾಗರ ನೂರು ಮಂದಿರ ದೈವ ಸಾಸಿರ ಇದ್ದರೇನ್, ಗಂಗೆ ಇದ್ದರೆ ತುಂಗೆ ಇದ್ದರೆ ವರ ಹಿಮಾಲಯವಿದ್ದರೇನ್, ಭೂಮಿ ಇದ್ದರೆ ವೇದವಿದ್ದರೆ ಘನ ಪರಂಪರೆ ಇದ್ದರೇನ್, ಏನು ಸಾರ್ಥಕ, ಏನು ಸಾರ್ಥಕ, ಏನು ಸಾರ್ಥಕ, ಮನೆಯ ಜನರೇ ಮಲಗಿ ನಿದ್ರಿಸುತ್ತಿದ್ದರೇನ್. ಅದರಿಂದಲೇ ವಿವೇಕಾನಂದರು ಹೇಳಿದ್ದು, ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂದ್ರು. ನಮ್ಮ ಹುಡುಗ ಹುಡುಗಿಯರು ಪ್ರೀತಿ ಮಾಡೋ ತನಕ ಗುರಿ ಅನ್ಕೊಂಡಿದ್ದಾರೆ. ದೇಹದ ಮೇಲಿಟ್ಟುಕೊಳ್ಳುವ ವಾಂಛೆ ವಾಂಛೆ ಅಲ್ಲ, ದೇಶದ ಮೇಲಿಟ್ಟುಕೊಳ್ಳಬೇಕು. ನಾನು ಹಾಗಾಗಿ ಒಂದು ಹೆಣ್ಣುಮಗಳು ಹೇಳಿದ್ಲಂತೆ, I love you ಅಂತ. ಇವನಿಗೇನು ಆನಂದ, ಆಕಾಶನೇ ಕೈಗೆ ಸಿಕ್ದಂಗೆ I C U ಅಂದ. ಅದು ಒಂದು ವಾರ ನಡೀತು. ಎಲ್ಲೋ ನಮ್ಮ ರಘು ಮತ್ತೆ ನಮ್ಮ ಸುರೇಶ್ ಮೋಹನ್ ಅವ್ರು ಬರೆದಿರುವ ವಿವೇಕಾಂಶ ಸಿಕ್ಕಿರ್ಲಿಲ್ಲ ಅವನಿಗೆ. ಆಮೇಲೆ ಸಿಕ್ತು ಅಂತ ಕಾಣುತ್ತೆ. ತಕ್ಷಣ ನೋಡ್ತಾನೆ ಆ ಹೆಣ್ಮಗು ಅದು ಇನ್ನೊಬ್ಬ I love you ಅಂದ್ಕೊಳ್ಳೆ ಹೊಟ್ಟೋಗ್ಬಿಟ್ಟಿದ್ದಾಳೆ. ಇವನ್ ಮನೆಗೆ ಹೋಗಿ ಕೇಳಿದೆ, ಎಲ್ರಿ ನಿಮ್ಮ ಹುಡುಗ ಎಲ್ಲಿಂದೆ, ಏನ್ ಮಾಡ್ತೀರಾ? ಆ ಹುಡುಗಿ I love you ಅಂದ್ಲು. ನಿಮ್ಮ ಹುಡುಗ ಏನಂದ? I C U ಅಂದ. ಈಗೇನಾಯ್ತು? ಹುಡುಗಿ ಬೇರೆಯವ್ರ ಜೊತೆ ಹೊಟ್ಟೋಗ್ಬಿಟ್ಟಿದ್ದಾಳೆ. ನಿಮ್ಮ ಹುಡುಗ ಎಲ್ಲಿ? I C U ಒಳಗೆ ಮಲಗಿಬಿಟ್ಟಿಯಾನೇನು?
ಅದಲ್ಲ ನಮ್ಮ ಜೀವನ. ದೇಹದ ಮೇಲೆ ವಾಂಛೆಗಿಂತ ದೇಶದ ಮೇಲೆ ವಾಂಛೆ ಇಟ್ಟುಕೊಳ್ಳಬೇಕು. ಯಾಕೆ ಹೇಳಿ? ದೇಹ ಪ್ರೀತಿಸುವುದು ಮುಖ್ಯ ಅಲ್ಲ, ದೇಶ ಮೊದಲು ಪ್ರೀತಿಸಬೇಕು. ಹಾಗಾಗಿಯೇ ನೀವು ಬೆಳಗ್ಗೆ ಎದ್ದು ಗೂಗಲ್ ಮುಂದೆ ಗೂಬೆ ತರ ಕುಕ್ಕರಿಸ್ಕೊಂಡು ನೋಡಿದರೂ ಎಲ್ಲ ದೇಶಕ್ಕೂ ಡೇಟ್ ಆಫ್ ಬರ್ತ್ ಸಿಗತ್ತೆ, Bharat ದೇಶಕ್ಕೆ ಡೇಟ್ ಆಫ್ ಬರ್ತ್ ಸಿಗೋದಿಲ್ಲ. ಯಾವಾಗ ಗೂಗಲ್ನಲ್ಲೇ ಡೇಟ್ ಆಫ್ ಬರ್ತ್ ಈ ದೇಶಕ್ಕೆ ಸಿಗಲಿಲ್ಲ, ನಮಗೊಂದು ಸಂತೋಷ, ನಮ್ಮ ಚಕ್ರವರ್ತಿಯ ಮುಂದೆ ನಮ್ಮದೇ ಜಗತ್ತಿನಲ್ಲಿ ಆಸ್ಥಾನ. ಯಾಕೆ ಹೇಳಿ? ಯಾವ ದೇಶಕ್ಕೆ ಗೂಗಲ್ನಲ್ಲೇ ಡೇಟ್ ಆಫ್ ಬರ್ತ್ ಸಿಗಲ್ಲ, ಆ ದೇಶಕ್ಕೆ ಡೇಟ್ ಆಫ್ Death ಇಲ್ಲ, Depth ಇದೆ ಅನ್ನುವುದನ್ನ ನಾವು ಮರಿಬಾರದು. ನಮ್ಮ ದೇಶಕ್ಕೆ ಡೇಟ್ ಆಫ್ Death ಇದೆ. ಆ Depth ಇರೋದ್ರ ಜೊತೆಗೆ ಇನ್ನೊಂದಿದೆ, ಏನಿದೆ? Don't care ರಾಷ್ಟ್ರ ಅಲ್ಲ ನಮ್ದು, ಟೇಕ್ ಕೇರ್ ರಾಷ್ಟ್ರ. ಆದ್ದರಿಂದ ನಮ್ಮ ದೇಶ ಸಹನಾಭವತು ಸಹನೋ ಭುನಕ್ತು. ಸಾಹಿತ್ಯ ಬೇರೆ ಅಲ್ಲ, ಸಹಿತ ನಮ್ಮನ್ನು ಒಟ್ಟೊಟ್ಟಿಗೆ ಕೊಂಡೊಯ್ತಕ್ಕಂತಹ ಒಂದು ಭಾಗ. ಆದ್ದರಿಂದ ದೇಹದಲ್ಲಿ ನಾವು ಅದನ್ನು ತೋರಿಸಬೇಕು. ಹೇಗೆ ತೋರಿಸ್ತೀರಾ? ಕಣ್ಣೆರಡು ನೋಟ ಒಂದೇ, ಕಿವಿ ಎರಡು ಶ್ರವಣ ಒಂದೇ, ಹೊಳ್ಳೆ ಎರಡು ಉಸಿರೊಂದೇ, ತುಟಿ ಎರಡು ದನಿ ಒಂದೇ, ಕೈ ಎರಡು ಕಾರ್ಯ ಒಂದೇ, ಕಾಲೆರಡು ನಡಿಗೆ ಒಂದೇ, ಶ್ವಾಸವೆರಡು ವಿಶ್ವಾಸ ಒಂದೇ. ಆದ್ದರಿಂದ Bharat ದೇಶ ಅಂತ ಹೇಳಿದರೆ ಸರ್ವೇ ಜನ ಸುಖಿನೋ ಭವಂತೋ, ಸಮಸ್ತ ಸನ್ಮಂಗಳಾನಿ ಭವಂತೋ ಅಂತ. ಅಂತಹ ಒಂದು ನಮ್ಮ ದೇಶವನ್ನ ನಾವು don't care ರಾಷ್ಟ್ರ ಅಲ್ಲ, ಟೇಕ್ ಕೇರ್ ರಾಷ್ಟ್ರ ಅಂತನ್ನುವಾಗ ನೀವುಗಳು ಯೋಚನೆ ಮಾಡಿ, ನೀವುಗಳು ಯೋಚನೆ ಮಾಡಿ ನಮ್ಮ ದೇಶದ ಸಂಸ್ಕೃತಿಯ ಬಗ್ಗೆ, ನಮ್ಮ Bharat ದೇಶದ ನಿತ್ಯ ನಮ್ಮ ಎದೆ ಒಳಗೆ ಪ್ರತಿಷ್ಠಾಪಿತವಾಗಿರ್ತಕ್ಕಂತಹ ನಮ್ಮ ದೇಶದ ಪ್ರಧಾನಮಂತ್ರಿಯಾಗಿದ್ದಂತಹ ಕವಿ ಹೃದಯ ಅಟಲ್ಜಿಯವರು ಕೊಟ್ಟ ಮಾತೇನು? Bharat ಜಮೀನ್ ಕಾ ತುಕಡ ನಹಿ ಹೈ, ಯೆ ಜೀತಾ ಜಾಗ್ತಾ ರಾಷ್ಟ್ರ ಪುರುಷ ಹೈ, ಯಹ ವಂದನ್ ಕಿ ಭೂಮಿ ಹೈ ಅವರ ಅಭಿನಂದನ್ ಕಿ ಭೂಮಿ ಹೈ, ಅರ್ಪಣ್ ಕಿ ಭೂಮಿ ಹೈ और तर्पण की भूमि है, बिंदु बिंदु में सिंधु है, कंकर कंकर में शंकर है, जिएंगे तो इसके लिए, मरेंगे तो इसके लिए, ಮೇರಾ Bharat ಮಹಾನ್ ಅಂತ ಹೇಳಿದ ಮಾತನ್ನು ನಾವು ಮರೆಯಬಾರದು. ನಾವು ಚಪ್ಪಾಳೆ ತಟ್ಟಿ ಒದರ್ ಬಿಟ್ರೆ ಆಗೋದಿಲ್ಲ, ಎದೆ ಮುಟ್ಟಿ ನೋಡಿಕೊಳ್ಬೇಕು, ಕಿವಿಗೆ ಸೊದಿಯಾಗಬೇಕು, ಮನಕ್ಕೆ ಸಂತರ್ಪಣವಾಗಬೇಕು, ಸಂಭ್ರಮಕ್ಕೆ ಸಂಭ್ರಮವು ಸಂಘಟಿಸಿತೆಂಬಂತೆ, ಕಲ್ಲು ಸಕ್ಕರೆಗೆ ಜೇನುತುಪ್ಪ ಬೆರೆಸಿದಂತೆ ನಮ್ಮ ದೇಶದ ಸಂಸ್ಕೃತಿಯನ್ನ ಹೆಮ್ಮೆಯಿಂದ ಹೇಳಿಕೊಳ್ಳಬೇಕು. ಅಟಲ್ಜಿ ಅವರು ಏನು ಹಿಂದಿ ಒಳಗೆ ಹೇಳಿದರು. ಇದಕ್ಕೆ ಮುಂಚೆ ಕರ್ನಾಟಕದಲ್ಲಿ Kannada ಭಾಷೆಯಲ್ಲಿ ನಮ್ಮ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರು ಗುಡುಗಿದರು. ಈ ಸಂದರ್ಭದಲ್ಲಿ ಒಂದು ಮಾತ ನೆನಪಿಟ್ಟುಕೊಳ್ಳಿ. ನಮ್ಮ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರದು ಒಂದು ಉದಾಹರಣೆಯನ್ನ ನಿಮ್ಮ ಮುಂದೆ ನಾನಿಡುವ ಪ್ರಯತ್ನ ಮಾಡ್ತಿದ್ದೇನೆ. ಅವರ ಅಜ್ಜಿ ರಾಧಾಬಾಯಿ, ಅವ್ರಿಗೆಷ್ಟು ಮಕ್ಕಳು? ನಾವು ಜೀವನ ಚರಿತ್ರೆ ಓದಲ್ಲ, ಓದಬೇಕು. ನೀವು ಜೀವನ ಚರಿತ್ರೆಯನ್ನು ಓದಿ ನಮ್ಮ ದೇಶದ ಇತಿಹಾಸ, ನಮ್ಮ ದೇಶದ ಸಂಸ್ಕೃತಿ, ನಮ್ಮ ದೇಶದ ಸಾಂಸ್ಕೃತಿಕತನ ನಮಗೆ ಅರ್ಥವಾಗುತ್ತೆ. ಇವಾಗ ನೀವು ಕೇಳಿದರೆ ಮೈ ಜುಮ್ಮನ್ನತ್ತೆ. ಸಾಹಿತ್ಯ ಕೊಟ್ಟಂತ ಮಹಾನುಭಾವನ ಮನೆಯಲ್ಲಿ ಅಜ್ಜಿಯನ್ನ ನೆನಪು ಮಾಡಿಕೊಂಡ್ರೆ ನಮ್ಮ ಮೈ ಕೈ ಜುಮ್ಮನ್ನತ್ತೆ. ಯಾಕೆ ಗೊತ್ತಾ? Da Ra Bendre ಅವರ ಅಜ್ಜಿ ರಾಧಾಬಾಯಿ ಅವರಿಗೆ ಮಕ್ಕಳೆಷ್ಟು? ಹದಿನೆಂಟು. ಹದಿನೆಂಟು ಮಕ್ಕಳ ತಾಯಿ. ಅದರಲ್ಲಿ ಹದಿನೇಳು ಹೋಯಿತು, ಉಳಿದಿದ್ದು ಒಂದೇ. ಒಂದೇ ಮಗು ಉಳಿತು. ಅವರನ್ನ ಕೇಳಿದ್ರು, ಹದಿನೇಳು ಕಳ್ಕೊಂಡಿದೀಯ, ಒಂದು ಉಳಿದಿದೆ, ನಿನ್ನ ವಾಂಛೆ ಒಳಗೆ ನಿನ್ನ ಇಚ್ಛೆ ಏನು ಅಂತ. ಒಂದು ಉಳಿದಿದೆಯಲ್ಲ, ಇದೊಂದಾದ್ರೂ ಈ ದೇಶಕ್ಕೆ ಸಂಸ್ಕೃತಿಗೆ ಏನಾದರೂ ಮುಂದೆ ಒಂದು ಕುಡಿಯನ್ನು ಕೊಟ್ಟೀತೋ ಅನ್ನುವುದಕ್ಕಾಗಿ ನಾನು ಅವಳನ್ನು ಕಾಪಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ಆ ಅಜ್ಜಿಯ ಆ ಮಗುವೇ ಬೇಂದ್ರೆ ಅವರ ತಾಯಿ. ಆ ಮಗು ಇಲ್ಲ ಅಂದಿದ್ರೆ ಬೇಂದ್ರೆ ಇಲ್ಲ. ಯೋಚನೆ ಮಾಡಿ. ಆದ್ದರಿಂದ ಯುವಕ ಯುವತಿಯರಿಗೊಂದು ಮಾತು ಹೇಳ್ತೀನಿ, ಎದೆ ತೆರೆದ ತಾಯಿ, ಕದಾ ತೆರೆದ ಹೆಂಡತಿ, ಹದ ತಿಳಿದ ಗಂಡ, ಮುದ ಕೊಡುವ ಮಕ್ಕಳು ಎಲ್ಲಿರುತ್ತೋ ಆ ಮನೆ ಸದಾ ಸುಖವಾಗಿರುತ್ತೆ. ತಾಯಿ ಎಂದರೇನು? ಹೊರಲಾರದೆ ಹೊತ್ತು, ಹೆರಲಾರದೆ ಹೆತ್ತು, ಅಳುವುದೆಲ್ಲ ಅತ್ತು, ನಗುವುದೆಲ್ಲ ನುಂಗಿ, ತೇದಷ್ಟು ತಂಪು ಕೊಡುವ ಚಂದನ ತಾಯಿ. ತಂದೆ, ಮೊನ್ನೆ ತಾನೇ ಪತ್ರಿಕೆ ನೋಡಿದ್ವಿ. ನಾನಾಗಲಿ ನನ್ನ ಮುಂದೆ Bharat ದ ಬಗ್ಗೆ ನಿರ್ಭೀತಿಯಿಂದ ಗುಡುಗುವಂತಹ ನಮ್ಮ ಚಕ್ರವರ್ತಿ ಆಗಲಿ, ನಮ್ಮಗಳ ಮಾತಿಷ್ಟೇ, ತಂದೆ ತಾಯಿಗಳ ಬಗ್ಗೆ ನೀವು ಅರ್ಥ ಮಾಡಿಕೊಳ್ಳದಲೆ ನೀವು ದೇಹಕ್ಕೆ ಪ್ರಾಧಾನ್ಯತೆಯನ್ನು ಕೊಟ್ಟಂಥವರು ದೇಶದ ಕಡೆಗೆ ತಿರುಗೋದೆಲ್ಲಿದೆ? ಪತ್ರಿಕೆಯಲ್ಲಿ ನೋಡಿದ್ದೀರಿ ನೀವು. ಬ್ಯಾಂಕ್ ಅಧಿಕಾರಿಯಾಗಿ ಪ್ರಾಣ ಬಿಟ್ಟ, ಮನೆಯಲ್ಲಿ ಮಡದಿ ಇಲ್ಲ, ದಿಲ್ ಹೋಯಿತು. ಬಿಲ್ ಬರೋಕ್ ಮುಂಚೆ ತನ್ನ ವಿಲ್ ಮಕ್ಕಳಿಗೆ ಬರೆದ, ಮನೆಯೊಳಗೂ ಬರೀಲಿಲ್ಲ, ದೇಶಕ್ಕೂ ಬರೀಲಿಲ್ಲ. ಆದ್ರೆ ಒಬ್ಬ ಮಗ ಕೀನ್ಯಾದಲ್ಲಿದ್ದಾನೆ, ಇನ್ನೊಬ್ಬ ಮಗಳು ಅಮೇರಿಕಾದಲ್ಲಿದ್ದಾಳೆ. ಇವನಿಗೆ ಯಾರೂ ಇಲ್ಲ, ಬ್ಯಾಂಕ್ ಅಧಿಕಾರಿಯಾಗಿದ್ದವನು. ಇವನನ್ನ ಮೈ ಕೈ ಎಲ್ಲ ತೊಳೆದು ತಿಂದು ತೇಗಿ ನೋಡಿಕೊಳ್ಳೋದಕ್ಕೆ ಒಬ್ಬ ಇದ್ದ, ಅವನಿಗೆ ದುಡ್ಡೇ ಇಲ್ಲ, ಮಕ್ಕಳು ಅಷ್ಟಲ್ಲಿದ್ದರೂ ಏನು ಕಳಿಸಿಲ್ಲ, ಅವನು ಬಿಟ್ಟ ಹೋದ. ಆ ಮನುಷ್ಯ ಬಿಟ್ಟು ಹೋದ ಮೇಲೆ ಈ ಅಧಿಕಾರಿ ನರಳಿ ನರಳಿ ರೋಗಿಯಾದ. ತಗೊಂಡು ಹೋಗಿ ಒಂದು ಆಸ್ಪತ್ರೆಗೆ ಸೇರಿಸಿದಾಗ ಅಲ್ಲಿ ಅಬ್ಬೆ ಪಾರಿಯಾಗಿ ಸತ್ತ. ಅವನು ಜೀವ ಬಿಟ್ಟಾಗ ಈ ಪೊಲೀಸ್ ಇಲಾಖೆ ಬಂದು ಹುಡುಕಿ ಅವನ ಜೇಬಿನಲ್ಲಿ ತೆಗೆದು ನೋಡಿದಾಗ ಅವರ ಮನೆಯ ಮಕ್ಕಳ ಬಗ್ಗೆ ವಿಳಾಸ ಸಿಕ್ಕಿತು. ಹೆಣ್ಣು ಮಕ್ಕಳು ಆಗಿರುವ ಹೆಣ್ಣು ಮಗಳಾಗಿರ್ತಕ್ಕಂಥವಳಿಗೆ, ಅಮೆರಿಕದಲ್ಲಿರೋವಳಿಗೆ ರಿಂಗಣಿಸಿ, ನಿಮ್ಮಪ್ಪ ನಿಧನರಾಗಿದ್ದಾರೆ, ಮುಂದೆ ಏನು ಮಾಡಬೇಕು ಅಂತ ಹೇಳಿದರೆ ಆ ವಿಚಾರ ನಮಗೆ ಹೇಳಬೇಡಿ, ಅವರ ಸುದ್ದಿ ನಮಗೆ ಎತ್ತಬೇಡಿ, ಬೇಕಾದರೆ ನೀವು ಮಾಡ್ಕೊಳ್ಳಿ, ಬೇಡದೇ ನಮ್ಮಪ್ಪನ ಹೆಣವನ್ನ ಬೀದಿಲಿ ಬಿಸಾಕಿ ಅಂದ್ಲು. ಇದು ನಮ್ಮ ಸಂಸ್ಕೃತಿ.
ಚಪ್ಪಾಳೆ ತಟ್ತೀವಿ, ಭಜನೆ ಮಾಡ್ತೀವಿ, ದೇವರು ಧರ್ಮಕ್ಕೆ ಹೋಗ್ತೀವಿ, ಕೈ ಮುಗಿತೀವಿ. ತಂದೆ ಆದಂಥವನನ್ನ ಏನು ಮಾಡ್ಬೇಕಮ್ಮ ಸಂಸ್ಕಾರ ಅಂತ ಕೇಳಿದರೆ, ವಿದೇಶದಲ್ಲಿದ್ದ ಹೆಣ್ಣು ಮಗಳು ಬೀದಿಗೆ ಬಿಸಾಕಿ ಅಂತ ಕೊಟ್ಟಿರೋದನ್ನ ಪತ್ರಿಕೆಗಳು ಏನ್ ನೀವು ಹೇಳ್ತೀರಿ, ನಮ್ಮ ದೇಶದ ಬಾರ್ಡರ್ ಬಗ್ಗೆ ಬರೆಯಲ್ಲ, ಇಂಥದ್ರ ಬಗ್ಗೆ ಬಾರ್ಡರ್ ಕೊಟ್ಟು ಬರೆದಿದ್ದಾರೆ, ನಾವು ಕುಕ್ಕರಿಸ್ಕೊಂಡು ಓದಿದ್ದೇವೆ. ಇದಕ್ಕೆ ಕಾರಣ ಏನು? ಅದರಿಂದ ಯುವಕರೇ, ಯುವತಿಯರೇ, in your life don't chase it, choose it. In your life don't live it, live it. Life is a game, reach your aim. Life basic, listen music. M U S I C. M morality, U university, S spirituality, I individuality, C creativity. You can purchase foam bed in U S A, but you mind it, you can't purchase sleep. You can purchase home, you can't purchase family. You can purchase book, you can't purchase knowledge. You can purchase medicine, you can't purchase health. You can purchase ticket from place to place, but not to heaven. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. Each one reach one, deserve and desire. ಅದನ್ನು ತಿಳಿದಲೇ ನಾವು ಬದುಕಿದರೆ ಏನು ಪ್ರಯೋಜನ? Bharat ದೇಶದಲ್ಲಿ ಹದಿನೇಳು ಮಕ್ಕಳನ್ನು ಕಳ್ಕೊಂಡು ಒಂದನ್ನು ಉಳಿಸ್ಕೊಂಡು, ಅದರ ಮುಂದೆ ಇನ್ನೂ ಒಂದಿದೆ. ಆ ಒಂದು ಮಗುವನ್ನು ಉಳಿಸ್ಕೊಳ್ಳೋದಕ್ಕಾಗಿ ರಾಧಾಬಾಯಿ ಮಾಡಿದ ಕೆಲಸ ಏನು ಗೊತ್ತಾ? ಇವತ್ತೇನು ಪಿ ಜೆ ಅಂತ ಕರಿತೀರಿ, ಬದುಕೋದಕ್ಕೆ ಗಂಡನಿಗೆ ಆರೋಗ್ಯ ಸರಿ ಇಲ್ಲದಲೇ ಹೋದಾಗ ಅನ್ನ ಹಾಕುವುದರ ಮೂಲಕ ಪಿ ಜಿ ಅಂತ ಕರೆಯುವ ರೀತಿಯಲ್ಲಿ ಬೇರೆಯವರಿಗೆ ಹಾಕಿ, ಈ ಮುಂದೆ ಇರುವ ಪಿಂಡವನ್ನು ಉಳಿಸ್ಕೊಳ್ಳೋದಕ್ಕೆ ನಿಮಗೆ ಪಿಂಡ ಇಡ್ತಿದ್ದೀನಿ, ದಂಡ ಪಿಂಡ ಮಾಡಬೇಡಿ, ದುಡ್ಡು ಕೊಡಿ ಅಂತ ಹೇಳಿ ಊಟ ಹಾಕಿ ಕಾಪಾಡಿದಂಥವಳು. ಅದರಿಂದ ತಾಯಿಯನ್ನು ಅರ್ಥ ಮಾಡಿಕೊಳ್ಬೇಕು. ತಂದೆಯನ್ನು ಅರ್ಥ ಮಾಡಿಕೊಳ್ಳದಲೆ, ತಾಯಿಯನ್ನು ಅರ್ಥ ಮಾಡಿಕೊಳ್ಳದಲೆ ದೇಶ ಏನು ಅರ್ಥ ಮಾಡಿಕೊಳ್ತೀರಿ?